ಅಡಿಕೆ ವ್ಯಾಪಾರಿಯೋರ್ವ ಕೃಷಿಕರಿಗೆ ಕೋಟ್ಯಾಂತರ ರೂಪಾಯಿ ವಂಚಿಸಿ ಪರಾರಿಯಾದ ಘಟನೆಗೆ ಸಂಬಂಧಿಸಿದಂತೆ ಅಶೋಕ್ ಶೆಟ್ಟಿ ಸರಪಾಡಿ ನೇತೃತ್ವದಲ್ಲಿ ರೈತರು ತಹಶೀಲ್ದಾರ್, ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಸಲ್ಲಿಸಲು ಮುಂದಾಗಿದ್ದಾರೆ. ರಂಗೋಲಿಯಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅಶೋಕ್ ಶೆಟ್ಟಿ ಸರಪಾಡಿ ಅವರು, ರೈತರು ಎಲ್ಲರೂ ಅಸಹಾಯಕರಾಗಿದ್ದಾರೆ. ಕೆಲವು ದಿನಗಳ ಹಿಂದೆ ಸುಮಾರು 50ಕ್ಕೂ ಅಧಿಕ ಕೃಷಿಕರು ಪೊಲೀಸ್ ಠಾಣೆ ಮೆಟ್ಟಲೇರಿ ದೂರು ನೀಡಿದರು. ದೂರನ್ನು ಸ್ವೀಕರಿಸಿ ಪೊಲೀಸರು ಕೆಲವೇ ದಿನಗಳಲ್ಲಿ ಆರೋಪಿಯನ್ನ ಪತ್ತೆ ಹಚ್ಚಿ ನ್ಯಾಯ ಕೊಡಿಸಬೇಕಿತ್ತು. ನ್ಯಾಯ ದೊರೆಯದ ಹಿನ್ನೆಲೆಯಲ್ಲಿ ನಾವು ಮತ್ತೆ ಒಟ್ಟು ಸೇರಿದ್ದು, ಜುಲೈ 3ರಂದು ಜಿಲ್ಲಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಸಂತ್ರಸ್ತರ ಅಳಲನ್ನ ಮನವಿ ಮೂಲಕ ನೀಡಲಿದ್ದೇವೆ ಎಂದು ಹೇಳಿದರು.
ಮಾರಾಟಗಾರರು ಪಂಡ ಸಂತ್ರಸ್ತರಿ ಮೂಲ ಒಟ್ಟು ಸೇರ್ದ ಸಾಧಾರಣ 65-70 ಜನತಾತ ನಮ್ಮ ಸಂತ್ರಸ್ತರುಲ್ಲ. ಬಂಟ್ವಾಳ ತಾಲೂಕುದ ಬೇತೆ ಬೇತೆ ಭಾಗದಕ್ಕಳು, ಬಹುತೇಕ ನಾವೂರು, ಸರಪಾಡಿ, ಮಣಿನಾಲ್ಕೂರು ಆ ಭಾಗದಕ್ಕಳು ಉಳ್ಳೇರೆ. ಇನ್ನೇ ಈತ ಜನ ರೈತರಕಲು ಎನ್.ಎ. ನೌಫಾಲ್ ಪಂಪನಾರು ಬಡ್ಡೆ ಕಟ್ಟಡಿ ಬಜ್ಜೈದ ಅಂಗಡಿ ದೀವೊಂದು ರೈತರ ಪೂರ ಬಜ್ಜೈನ ದೆತ್ತೊಂದು ಸಂಪ್ರದಾಯ ಪ್ರಕಾರ ರೈತರು ಬಜ್ಜೈ ಅಡೆ ಕೊರಿನ ತಕ್ಷಣ ದುಡ್ಡು ಕೊರ್ಪಣ ಕ್ರಮ ಇಜ್ಜಿ. ಅಕಲು ಆ ಬಜ್ಜೈದ ಮಾರಾಟ ಮಾಡ್ತದೆ, ಬೊಕ್ಕ ಕಾಸು ಕೊರ್ಪುಡಿ. ಅಂಚಿನ ಒಂಜಿ ವ್ಯವಸ್ಥೆಗೆ ಒಗ್ಗುಣಂಚಿನ ರೈತರು ತನ್ನ ಇಡೀ ವರ್ಷದ ಸಂಪಾದನೆದ ಬಜ್ಜೈನ ಆರ್ನ ಮಾರುಕಟ್ಟೆಗೆ ಬಾಡೀರಿ. ಆರು ಕೆಲವು ಜನಕ್ಕೂ ಚೀಟಿಡ್ ಬರೆದು ಕೊರಿಯರು, ಯಾನು ಈ ಜನಾರಿ ಕೊರ್ಪೆ ನಿಕಲ್ನ ಈತ್ ಬಜ್ಜೈದ ಮೌಲ್ಯ ಬಂಡದು. ಆ ಚೀಟಿಡ್ ಕೊರ್ದು ಎಂಕಲಗಳ ರೈತರಿಗೆ ಒಂಜಿ ವಿಶ್ವಾಸ, ಕೊರ್ನ ಬಜ್ಜೆಗೆ ಯಾರು ನ್ಯಾಯೋಚಿತವಾದ ಬೆಲೆನ ಮೌಲ್ಯವನ್ನು ಕೊರ್ಪೇರದು. ಇಂಚಿ ಪಾರೆ ಅಂಗಡಿ ಬಂದು ಮಲ್ತದು ನಾಪತ್ತೆ ಆಯ್ರು. ಚೀಟಿ ಕೊರ್ನಕಲೆಗಳ ದುಡ್ಡು ಇಜ್ಜಿ, ಸಂಪರ್ಕಲ ಇಜ್ಜಿ, ಆರ್ನ ಸಂಪರ್ಕ ಸಾಧನೆಲ್ಲ ಕಡಿತ ಮಲ್ತದೇರಿ.